ರೈತ ಬಾಂಧವರೇ, ನನ್ನ ಹೆಸರು ರಾಜೇಶ್. ನಾನು ICL ಕಂಪನಿಯಲ್ಲಿ ರೀಜನಲ್ ಅಗ್ರನಮಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಈ ದಿನ ನಿಮಗೆ ICL ಕಂಪನಿಯ ಒಂದು ವಿಶಿಷ್ಟ ಗೊಬ್ಬರದ ಬಗ್ಗೆ, ದ್ರಾಕ್ಷಿ ಬೆಳೆಗೆ ಯಾವ ಸಮಯದಲ್ಲಿ ಎಷ್ಟು ಪ್ರಮಾಣದಲ್ಲಿ ಉಪಯೋಗಿಸಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನಮ್ಮ ICL ಕಂಪನಿಯ ಒಂದು ಉತ್ಪನ್ನ 0 44 40 ಅಂದರೆ ಹೈ-ಪೀಕ್ ಅಂತ ಹೇಳ್ತೀವಿ. ಸೊ 0 ನೈಟ್ರೋಜನ್ನು, 44 ಫಾಸ್ಫರಸ್, 44% ಪೊಟ್ಯಾಶು. ಸೊ ಎರಡೂ ಅಂಶಗಳನ್ನ ಫಾಸ್ಫರಸ್ಸು ಪೊಟ್ಯಾಷನ್ನ ಕೂಡಿಸಿದ್ರೆ 88% ಒಂದೇ ಬ್ಯಾಗಲ್ಲಿ ನಿಮಗೆ ಸಿಗುತ್ತೆ. ಸೊ ಈ ಒಂದು ಗೊಬ್ಬರನ ದ್ರಾಕ್ಷಿ ಬೆಳೆಯಲ್ಲಿ ಈಗ ನೀವು ನೋಡ್ತಾ ಇರ್ಬೋದು, ಈಗ ಒಂದು ಗೊನೆ ಲೆಂತ್ ಬಂದಿದೆ, ಈ ಒಂದು ಸೈಜಲ್ಲಿ ಇದಾವೆ ದ್ರಾಕ್ಷಿ. ಈ ಒಂದು ಸಮಯದಲ್ಲಿ ನೀವು ಒಂದು ವಾರಕ್ಕೆ 5 kg ಅಂತೆ 5 ಬಾರಿ ಕೊಡಬೇಕಾಗುತ್ತೆ, ಅಥವಾ ವಾರಕ್ಕೆ 2 ಬಾರಿ ಅಂತೆ 5 kgನ ನೀವು 5 ಸರಿ ಕೊಡಬೇಕಾಗುತ್ತೆ. ಟೋಟಲ್ಲು 5 kg 5 ಬಾರಿ ಅಂದರೆ 25 kg ಒಂದು ಎಕರೆಗೆ ಕೊಡಬೇಕಾಗುತ್ತೆ. ಈ ಒಂದು ಗೊಬ್ಬರನ ಕೊಡೋದ್ರಿಂದ ಅತ್ಯಂತ ಹೆಚ್ಚು ಪ್ರಮಾಣದಲ್ಲಿ ಫಾಸ್ಫರಸ್ಸು ಮತ್ತು ಪೊಟ್ಯಾಶು ಅಂದರೆ 44% ಫಾಸ್ಫರಸ್ಸು 44% ಪೊಟ್ಯಾಶ್ ಇರೋದರಿಂದ 1:1 ಪ್ರಮಾಣದಲ್ಲಿರೋದ್ರಿಂದ ಇದು ಅತಿ ಹೆಚ್ಚು ನೀರಿನಲ್ಲಿ ಕರಗುತ್ತದೆ ಮತ್ತು ಕಡಿಮೆ ಘನವಸ್ತುಗಳು ಅಥವಾ ಕ್ಲೋರೈಡ್ಸು, ಹೆವಿ ಮೆಟಲ್ಸ್ ಅಂತ ಹೇಳ್ತೀವಿ, ಇವು ಕಡಿಮೆ ಪ್ರಮಾಣದಲ್ಲಿದ್ದಾವೆ ಮತ್ತು ಅತ್ಯಂತ ಹೆಚ್ಚು ರಂಜಕ ಪೊಟ್ಯಾಶ್ ಇರೋದ್ರಿಂದ ಒಂದು ಗೊನೆಯ ಬೆಳವಣಿಗೆ ಚೆನ್ನಾಗಿ ಆಗುತ್ತೆ. ಕಾಯಿಯ ಸೈಜ್ ಆಗಿರ್ಬೋದು, ಗೊನೆಯ ಲೆಂತ್ ಆಗಿರ್ಬೋದು, ತೂಕ ಆಗಿರ್ಬೋದು, ಕ್ವಾಲಿಟಿ ಇರ್ಬೋದು, ಹೆಚ್ಚಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಗೊಬ್ಬರ ನಮಗೆ ನೀವು 0 52 34 ಬದಲಾಗಿ ಈ ಒಂದು ಗೊಬ್ಬರನ ಕೊಡ್ಬೋದು. ಇದನ್ನು ಯಾಕೆಂದರೆ ನಾನು ಆಗಲೇ ಹೇಳ್ದಂಗೆ ಕಡಿಮೆ ಮಟ್ಟದಲ್ಲಿ ಕ್ಲೋರೈಡ್ಸು, ಹೆವಿ ಮೆಟಲ್ಸ್ ಇರೋದರಿಂದ ಇದು ಒಂದು ಗಿಡ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ತಗೊಳುತ್ತೆ ಮತ್ತು ಲಭ್ಯತೆಯೂ ಸಹ ಚೆನ್ನಾಗಿ ಆಗುತ್ತೆ, ಒಂದು ಗೊನೆಯ ಇಳುವರಿ ತೂಕನೂ ಚೆನ್ನಾಗಿ ಬರುತ್ತೆ. ದಯವಿಟ್ಟು ರೈತ ಬಾಂಧವರು ನೆನ್ಪಿಟ್ಕೊಳ್ಳಿ, 5 kg ಅಂತೆ 5 ಬಾರಿ, ವಾರಕ್ಕೆ 2 ಸಾರಿ ನೀವು ಕೊಟ್ಟರೆ ತುಂಬ ಒಳ್ಳೆಯದು. ಹೈ-ಪೀಕ್ 0 44 44 5 kg 5 ಬಾರಿಯನ್ನು ಕೊಟ್ಟರೆ ನೀವು ಅತ್ಯಂತ ಉತ್ತಮವಾದಂಥ ಇಳುವರಿಯನ್ನು ಪಡೆಯಬಹುದು. ಧನ್ಯವಾದಗಳು.